ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. Welcome back to DRUSHTIKON channel. ವೀಕ್ಷಕರೇ, ಇವತ್ತಿನ ವಿಚಾರ ಯಾವುದು ಅಂತ ಹೇಳಿದ್ರೆ, ಆ ರಾಜ್ಯಪಾಲರು ಬರೀ ಘಟಿಕೋತ್ಸವಕ್ಕೆ ಮಾತ್ರ ಸೀಮಿತನ ಅನ್ನೋ ವಿಚಾರನ ನಿಮ್ಮ ಮುಂದೆ ಇಡ್ತಾ ಹೋಗ್ತಾ ಇದ್ದೀನಿ. ಏನಿದು ಘಟಿಕೋತ್ಸವ? ಘಟಿಕೋ ಪದವಿಯ ನಂತರ ಒಂದು ಸಮಾರಂಭನ ಇಟ್ಕೊಳ್ತಾರೆ, ಕಾನ್ವೊಕೇಶನ್ ಡೇ. ಅದನ್ನ ಘಟಿಕೋತ್ಸವ ಅಂತ ಕರಿತೀವಿ. ಘಟಿಕೋತ್ಸವಕ್ಕೂ ರಾಜ್ಯಪಾಲರಿಗೂ ಏನು ಸಂಬಂಧ? ಎಸ್, ಘಟಿ ಎಲ್ಲಾ ವಿಶ್ವವಿದ್ಯಾನಿಲಯದ ಘಟಿಕೋತ್ಸವಕ್ಕೆ ರಾಜ್ಯಪಾಲರು ಅಟೆಂಡ್ ಆಗ್ಲೇಬೇಕು. ಅಷ್ಟಕ್ಕೆ ಮಾತ್ರ ಸೀಮಿತನ ಅನ್ನೋ ಒಂದು ಪ್ರಶ್ನೆ ಇವತ್ತಿನ ನಿಮ್ಮ ಮುಂದೆ ಇಡ್ತಾ ಹೋಗ್ತಾ ಇದ್ದೀನಿ. ಏನಕ್ಕೆ ಹೇಳ್ತಾ ಇದ್ದೀನಿ ಅಂದ್ರೆ ವೀಕ್ಷಕರೇ, ಒಂದೊಂದು ಯೂನಿವರ್ಸಿಟಿಗಳಿಗೂ ಕುಲಪತಿ ಅಂತ ಇರ್ತಾರೆ. ಆ ಕುಲಪತಿನ ನೇಮಕ ಮಾಡೋರು ರಾಜ್ಯಪಾಲರು. ಪ- ಕಾಯ್ದೆ ಎರಡ್ ಸಾವಿರದ ಪ್ರಕಾರ ಉಪಪತ್ ಕುಲಪತಿಗಳು, ಉಪಕುಲಪತಿಗಳು ಎರಡನ್ನೂ ನೇಮಕ ಮಾಡೋರು ರಾಜ್ಯಪಾಲರು. ರಾಜ್ಯಪಾಲರು ಇಷ್ಟು ದಿನಗಳ ಕಾಲ ನೇಮಕ ಮಾಡ್ತಾ ಇದ್ರು. ಈ ಒಂದು ಎರಡ್ ಸಾವಿರದ ಇಪ್ಪತ್ತೈದರ ಕಾಯ್ದೆ ಪ್ರಕಾರ ರಾಜ್ಯಪಾಲರಿಗೆ ಇದ್ಯಾವುದೇ ತರ ಅರ್ಹತೆಗಳಿಲ್ಲ. ಜಸ್ಟ್ ಅವ್ರ ನೇಮ್ನ ಇಂಡಿಕೇಟ್ ಮಾಡಿ ಸರ್ಕಾರದ ಮುಂದೆ ಇಡಬೇಕು. ಎಷ್ಟು ಯೂನಿವರ್ಸಿಟಿಗಳಿದಾವೆ, ಏನ್ ಅರವತ್ತು ಎಪ್ಪತ್ತು ಯೂನಿವರ್ಸಿಟಿಗಳಿದಾವೆ, ಅಷ್ಟು ಯೂನಿವರ್ಸಿಟಿಗಳಿಗೂ ನೇಮ್ನ ಇಂಡಿಕೇಟ್ ಮಾಡಿ ಇವ್ರು ಆಗಬಹುದು ಅಥವಾ ಇನ್ನೊಬ್ರು ಆಗಬೇಕು ಅನ್ನೋ ವಿಚಾರಗಳನ್ನ ಅವ್ರ ಮುಂದೆ ಇಡ್ಬೋದು. ಇಟ್ಟ ನಂತರ ರಾಜ್ಯ ಸರ್ಕಾರ ಏನ್ ಹೇಳುತ್ತೆ ಅದನ್ನ ರಾಜ್ಯಪಾಲರು ನಡೆಸ್ಬೇಕಾಗುತ್ತೆ. ಮೊದಲು ಆ ತರ ಇರ್ಲಿಲ್ಲ. ಯಾಕೆ ಈ ತರ ವಿಚಿತ್ರ ವಿಚಿತ್ರ ಒಂದು ಕಾಯ್ದೆಗಳನ್ನ ತರ್ತಾ ಇದಾರೆ ಅನ್ನೋ ವಿಚಾರ ಗೊತ್ತಿಲ್ಲ. ರಾಜ್ಯಪಾಲರು ಕಾನ್ಸ್ಟಿಟ್ಯೂಷನ್ ಅಲ್ಲೇ ಇದೆ ಇದು. ರಾಜ್ಯಪಾಲರು ಯಾವ್ದಾದ್ರೂ ಒಂದು ಯೂನಿವರ್ಸಿಟಿನಲ್ಲಿ ಕುಲಪತಿಗಳಿಲ್ಲ ಅಂದ್ರೆ ಡೈರೆಕ್ಟ್ಲಿ ಆರ್ ಇಂಡೈರೆಕ್ಟ್ಲಿ ರಾಜ್ಯಪಾಲರೇ ಕುಲಪತಿಗಳು. ಸೆಲೆಕ್ಟು ಗಿಲೆಕ್ಟು ಏನು ಮಾಡೋ ಅವಶ್ಯಕತೆ ಇಲ್ಲ. ಇಷ್ಟನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಒಂದು ಆ, ಹೊಸ ಎರಡ್ ಸಾವಿರದ ಇಪ್ಪತ್ತೈದರ ಪ್ರಕಾರ ರಾಜ್ಯಪಾಲರು ನೇಮ ನೇಮಕನ ಕೊಟ್ಟಿ ನಂತರ ಒಂದು ಸ- ಕರ್ನಾಟಕ ಸರ್ಕಾರ ಏನ್ ನೇಮ ಕೊಡುತ್ತೆ, ಆ ಒಬ್ರನ್ನ ಕುಲಪತಿಗಳಾಗಿ ನಾವು ನೇಮಿಸ್ತಾ ಹೋಗ್ಬೇಕಾಗುತ್ತೆ. ವಿಚಾರದ ಬಗ್ಗೆ ಏನ್ ಹೇಳ್ತೀರಿ? ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಹಾಕಿ. Thank you, ವಂದನೆ.